ಇದೀಗ Taland ತಂಡದಿಂದ ರೈಡರ್ ಆಗಿ ಎರಡು ಕ್ರಮಾಂಕದ ಆಟಗಾರ ಹಾಕೊಡ್ಲು ತಂಡದೊಂದಿಗೆ
ಫಸ್ಟ್ ಪಾಯಿಂಟ್ ಅವ್ರದ್ದು
ಯಾವುದೇ ಅಂಕಗಳಿಲ್ಲದೆ ತನ್ನ ತಂಡಕ್ಕೆ ವಾಪಸಾತಿ. ಹಾಗೆ ಹಾಕೊಡ್ಲು ಬಿ ತಂಡ, ಹಾಕೊಡ್ಲು ಬಿ ತಂಡದಿಂದ ನುರಿತ ದಾಳಿಕೋರ Taland ತಂಡದೊಂದಿಗೆ ತನ್ನ ಖಾತೆಯನ್ನ ಯಾವ ರೀತಿ ತೆರೀತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಅದೇ ರೀತಿ ಯಶಸ್ಸನ್ನು ಕೂಡ ಪಡೆದಂತ ಹಾಗೆ ಖಾತೆ ತೆರೆದ ತಂಡ. ಖಾತೆಯನ್ನು ಈಗಾಗಲೇ ತೆರೆದ ತಂಡ ಹಾಕೊಂಡು ಒಂದು ಶೂನ್ಯ, one zero in favour of Hakodlu B. ಮತ್ತೊಮ್ಮೆ ಹಾಕೊಡ್ಲು ಬಿ ತಂಡದಿಂದ ಬಿರುಸಿನ ಪಾದಚಲನೆಯಿಂದ ತನ್ನ ತಂಡಕ್ಕೆ ಯಶಸ್ಸನ್ನು ತಂದುಕೊಟ್ಟ ಆಟಗಾರ.
Third raid.
Two zero, do or die, two each, ಎರಡು ಸಮಬಲ.
Do or die.
ಸಮಬಲದ ಹೋರಾಟದಲ್ಲಿ ಎರಡು ತಂಡಗಳು. ಮತ್ತೊಮ್ಮೆ ಹಾಕೊಂಡು ತಂಡದ ನೀಳಕಾಯದ ವ್ಯಕ್ತಿ ತನ್ನ ಚುರುಕಿನ ಪಾದಚಲನೆಯೊಂದಿಗೆ ತನ್ನ ತಂಡಕ್ಕೆ ಒಂದಂಕದ ಸೇರ್ಪಡೆ. Three two in favour of Hakodlu B.
ಮೈದ ಆಡ್ಲಾ ಹೊಡಿಬೇಡಿಯಾ? ಬೇಡ, ಹೊಡಬೇಡ, ಆಡ್ಲಾ.
Next match Hejjalu versus Hosur. ಕ್ಯಾಪ್ಟನ್ಗಳು ನಾಣ್ಯ ಚಿಮ್ಮುವಿಕೆಯಲ್ಲಿ ಬರಬೇಕು. Three two in favour of Hakodlu B. ಬಲಿಷ್ಠ ಟ್ಯಾಕಲ್ನೊಂದಿಗೆ ಮಣಿದ ದಾಳಿಕೋರ. Three each. ಸಮಬಲದ ಹೋರಾಟದಲ್ಲಿ ಮತ್ತೊಮ್ಮೆ ಬೀರೇಶ್ವರ ಕ್ರೀಡಾಂಗಣದಲ್ಲಿ ಬೀರೇಶ್ವರ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತೈದು ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರ್ತಾ ಇದೆ. ನಿರ್ಣಾಯಕರ ಸಮ್ಮುಖದಲ್ಲಿ ಬಲ ಬಲ ಹಣಾಹಣಿ ಪ್ರದರ್ಶನ.
ಬ್ಯಾಡಿ
ಉಭಯ ತಂಡಗಳು ಸಮಬಲದ ಹೋರಾಟದಲ್ಲಿ ಕುತೂಹಲಕಾರಿ ಘಟ್ಟ ತಲುಪಿದೆ.
ಎದ್ರ ತಡ್ತ್ಯಾ?
ಮತ್ತೊಮ್ಮೆ ಹಾಕೊಂಡು ಬಿ ತಂಡದ ನೀಳಕಾಯಿನ ವ್ಯಕ್ತಿ Taland ತಂಡದ ಅಂಕಣದಲ್ಲಿ ಯಶಸ್ಸನ್ನು ಪಡೆದಂತ ಆಟಗಾರ
Bonus bonus bonus
super raid.
ನಾಲ್ಕು
Four point. Bonus plus three point. Do or die.
Bonus plus three point.
ಒಳ ಬರ್ಲ ಆಡ್ಯಾ.
Seven three in favour of Hakodlu B.
Do or die.
Do or die, ಮಾಡು ಇಲ್ಲವೇ ಮಡಿ. ಅಗ್ನಿ ಪರೀಕ್ಷೆಯಲ್ಲಿ
Red out.
Raider out.
ಸೇಪಾಡ ಸೇಪಾಡ
Eight three in favour of Hakodlu B. ಸಾಕಷ್ಟು ಪ್ರಾಬಲ್ಯವನ್ನು ಸಾಧಿಸುತ್ತಿರುವಂತಹ ಹಾಕೋಡ್ಲು ಬಿ ತಂಡ ಎದುರಾಳಿ ತಂಡವನ್ನ ಯಾವ ರೀತಿ ಬಗ್ಗು ಬಡಿತಿದೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Nine three in favour of Hakodlu B. Ten three. Next match Hejjalu versus Hosur. Thirteen. ಮತ್ತೊಮ್ಮೆ ತಲಂದ ತಂಡದ ದಾಳಿಕೋರ.
ಚಂದ್ರ ಬೇಡ ಸೇಪಾಡ
ಮತ್ತೊಮ್ಮೆ ಹಾಕೋಡ್ಲು ತಂಡದಿಂದ ಚಂದ್ರ
ಬೇಡ ಸೇಪಾಡ.
ತಲಂದ ತಂಡದೊಂದಿಗೆ.
ಚಂದ್ರ ಏ ಈಜಿ ಆಡ್ಬೇಡ ಏನ ಇದೆಲ್ಲ ಬ್ಯಾಡ್ದಿಂದು.
Thirteen five in favour of Hakodlu B. ಹದಿಮೂರು ಹಾಕೋಡ್ಲು, ಐದು Talanda.
ಸೇಪಾಡ ಸೇಪಾಡ ಬೇಡವಾ ಸೇಪಾಡ ಒಲ್ಲ ಆಡ್ಸ್ಕೊಳಕಲ್ಲ ಇದರ
Thirteen five in favour of Hakodlu B.
Third raid.
Third raid. ಮಾಡು ಇಲ್ಲವೇ ಮಡಿ. ಅಗ್ನಿ ಪರೀಕ್ಷೆ ತಂಡಕ್ಕೆ ಅಂಕಗಳಿಕೆ ಮಾಡಲೇಬೇಕಾದ ಒತ್ತಡ, ಹಾಗೆ ಸಫಲತೆಯನ್ನ.
ಹೋಗಿಲ್ಲ, ಯಾರಿಗೂ ಹೋಗಿಲ್ಲ ಒಳಗೆ.
Court change.
ಸೇಪಾಡ ಸೇಪಾಡ್ ಕಣೆ. ಇದ್ರಾಗ ಆಡ್ಸ್ಯಾ.
Fifteen five in favour of Hakodlu B.
Next raid ಮಾಡು.
Sixteen five in favour of Hakodlu B.
ಬೋಲ ಬೋನಸ್ ಬೋಲ ಆಡ್ಲ ಬೇಡ ಕಿರಣ.
ಕೊನೆಯ ನಾಲ್ಕು ನಿಮಿಷಗಳ ಕಾಲಾವಕಾಶ. Nineteen five in favour of Hakodlu B. Nineteen six in favour of Hakodlu B. Next match Hejjalu versus Hosur ತಂಡದ ತಂಡಗಳು ಅಂಕಣದ ಒಳಗಡೆ ಪ್ರವೇಶವನ್ನು ಪಡೆಯಬೇಕು. Twenty six in favour of Hakodlu. ಕೊನೆಯ ಮೂರು ನಿಮಿಷಗಳ ಕಾಲಾವಕಾಶ.
ಕೊನೆಯ ಮೂರು ನಿಮಿಷ.
ಮತ್ತೊಮ್ಮೆ ಹೆಜ್ಜಲು ವರ್ಸಸ್ ಹೊಸೂರು ತಂಡಗಳು ಅಂಕಣದ ಒಳಗಡೆ ಪ್ರವೇಶವನ್ನು ಪಡಿಬೇಕು. Twenty six six in favour of Hakodlu.
Twenty six seven in favour of Hakodlu. ಕೊನೆಯ ಎರಡು ನಿಮಿಷಗಳ ಕಾಲಾವಕಾಶ. Next match.
ಹಿಡಿಬೇಕು ಹಿಡಿಬೇಕ. ಮತ್ತೊಂದು ಎರಡು ಹಿಡೀರಿ ತಮ್ಮ.
Twenty six eight in favour of Hakodlu.
Twenty seven eight.
Next match ಯಾರಿಗೆ?